ರಾಕ್ ಸ್ಟಾರ್ ಹುಟ್ಟಿರೋ ಮೊದಲನೇ ಕರು ಅಂದ್ರೆ ಇವಾಗ ಏನ್ ಹೇಳಕ್ ನೋಡ್ಬೋದು ಕರು.
ಬಸಪ್ಪನೇ ಅಳ್ಗಳ್ಬಿಟ್ಟಿದ್ರು.
ಅಣ್ಣ
ಏಕೆ ಅಂದರೆ ಯಾರೋ ಒಬ್ರು ಬಂದು ಕಾಲು ಕುತ್ಕೋತೈತೆ ಅಂದ್ಬಿಟ್ಟು ಇಂಜೆಕ್ಷನ್ ಹಾಕಿದ್ರು ಎರಡು ಗಿಣ್ ಮಧ್ಯ.
ಅಣ್ಣ
ಆ ಇಂಜೆಕ್ಷನ್ ಹಾಕಿದ್ಮೇಲೆ ಗುಬ್ಬಿ ಆಯಿತು.
ಅಣ್ಣ
ಹಂಗಾಗಿ ಜನ ನೋಡೋರೆಲ್ಲ ಕಾಲ್ಕು ಗುಬ್ಬಿ ಆಗಿದೆ, ಬಿಡ್ಸೋದು ಬೇಡ ಬಿಡ್ಸೋದು ಬೇಡ ಅಂತ ಹೋಗ್ತಾಯಿದ್ರು. ಇವಾಗ
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ರಂಗೇಗೌಡ ಮಾತಾಡ್ತಾ ಇರೋದು. ಸುಮಾರು 3 ತಿಂಗಳಿಂದ ಯಾವುದೇ ರೀತಿಯ ವೀಡಿಯೋಗಳನ್ನ ಮಾಡೋಕ್ಕಾಗ್ತಿಲ್ಲ. ಅಂದರೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇತ್ತು, ಅದೇ ಕಾರಣಕ್ಕೋಸ್ಕರ ವೀಡಿಯೋಗಳನ್ನ ಸ್ಟಾಪ್ ಮಾಡಿದ್ದು, ರೆಸ್ಟ್ ಮಾಡೋಕ್ಕೆ ಹೇಳಿದ್ರು. ಈಗ ಮತ್ತೊಮ್ಮೆ ವೀಡಿಯೋಗಳನ್ನ ಹೊಸದಾಗಿ ಸ್ಟಾರ್ಟ್ ಮಾಡೋಣ ಅಂತ ತಿರ್ಗಾ ಬಂದಿದ್ದೀವಿ. ಮುಂಚೆ ಹೇಗೆ ಸಪೋರ್ಟ್ ಮಾಡ್ತಾಯಿದ್ರು, ಈಗ ಅದೇ ಥರ ಸಪೋರ್ಟ್ ಮಾಡಿ. ಇವಾಗ ಅದೇ ಥರ ವೀಡಿಯೋಗಳನ್ನ ಸ್ಟಾರ್ಟ್ ಮಾಡೋಕ್ಕೆ ನಾವು ಇವತ್ತು ಬಂದಿರೋದೇ ರಾಮನಗರದ ಅರ್ಚಕ್ರಹಳ್ಳಿಗೆ. ಇದು hallikar ರಾಕ್ ಸ್ಟಾರ್ ಅಂತ ಒಂದು ಬಿತ್ತನೆ ಓರಿ ಇತ್ತಲ್ವಾ, ಆ ಓರಿಗೆ ಎಂತೆಂಥ ಕರುಗಳು ಬಿದ್ದೈತೆ ಅಂತ ನೋಡೋಣ ಬನ್ನಿ. ಈ hallikar ರಾಕ್ ಸ್ಟಾರ್ ಬಂದು ಏಕಲವ್ಯನ ಮಗ ಎಲ್ಲರಿಗೂ ಗೊತ್ತು. ಅದು ಕೊಟ್ಟಿರೋ ಕರುಗಳನ್ನ ಹೆಂಗ್ ಬಿದ್ದಿರ್ತವೆ ಬನ್ನಿ ಹೋಗಿ ನೋಡೋಣ. ಬಾ ಬಾ, ಹತ್ತಿಕ್ಕು ಕಾಲು ಇಕ್ಕು. ನಮಸ್ಕಾರ ಅಣ್ಣ, ನಾನು ನಿಮ್ಮ ಬಗ್ಗೆ ನಮ್ಗೆ ಗೊತ್ತು, ಹೊಸ್ದಾಗಿ ಯಾರೋ ವೀಡಿಯೋ ನೋಡ್ತಾ ಇರ್ತಾರೆ, ಅವ್ರಿಗೊಂದ್ಸತಿ ನಿಮ್ಮ ಬಗ್ಗೆ ಕಿರು ಪರಿಚಯ ಮಾಡ್ಕೊಟ್ಬಿಡಿ.
ನಮಸ್ತೆ. ನಮ್ಮದು ಬಂದು ರಾಮನಗರ್, ಅಚ್ಚಕಳ್ಳಿ, ಬೆಂಗಳೂರು ಮೈಸೂರು ಹೈವೇ. ಏಕಲವ್ಯನ ಎರಡನೇ ಮಗ ನಾನು ಸಾಕ್ತಾ ಇರೋದು. ಆಲ್ಮೋಸ್ಟ್ ಪರಿಚಯ ಆಗಿದೆ ಹೊಸಬ್ರು ನೋಡೋರಿಗೆ, ಇದೊಂದು ಕಿರು ಪರಿಚಯ ಅಷ್ಟೇ. ಸೋಮು ಅಂತ, ರಾಮನಗರ್.
ಓಕೆ ಅಣ್ಣ, ಈ hallikar ರಾಕ್ ಸ್ಟಾರ್ ಅಣ್ಣ, ಏಕಲವ್ಯ ಬ್ರ್ಯಾಂಡ್ ಮಗ. ಇದನ್ನ ತಂದಿ ಅಣ್ಣ ನೀವು ಆಲ್ಮೋಸ್ಟ್ ಒಂದು ವರ್ಷ ಆಯ್ತಾ ಅವತ್ತು. ಹೇಗೆ ಅಣ್ಣ, ಹೇಗೆ ಬೆಳವಣಿಗೆ ಆಗಿದೆ ಅಣ್ಣ? ನಿಮ್ ಎಲ್ಲ ಮೇವೆಲ್ಲ ಹೆಂಗೆ ತಿಂತಾ ಇದ್ದೀರಿ ಈಗೂ?
ಆಲ್ಮೋಸ್ಟ್ ಲಾಸ್ಟ್ ಟೈಮ್ ವಿಡಿಯೋ ನೀವೇ ಮಾಡಿದ್ದೀರಿ. ಆ ಕ್ರಾಸಿಂಗು ಆಗ್ತಾನೆ ಸ್ಟಾರ್ಟ್ ಮಾಡಿದ್ದು.
ಹೌದಣ್ಣ. ಹಾಂ
ಈಗ ಬೆಳವಣಿಗೆಲ್ಲ ಅಷ್ಟೇ, ಅವ್ರ ಅಪ್ಪನ ಥರನೇ ಗತ್ತು ಗಾಂಭೀರ್ಯ ಎಲ್ಲ. ಇವತ್ತು ಅದೇ ಮಟ್ಟಕ್ಕೆ ಬಂದು ನಿಂತೈತೆ.
ಅಣ್ಣ, ಕ್ಯಾಮ್ರಾ.
ಕರುಗಳು ಬಿದ್ದಿದೆ, ಒಂದು 3 ಕರು ಬಿದ್ದಿದೆ.
ಹಾಂ, ಮೇವೆಲ್ಲ ಹೆಂಗೆ ತಿಂತಾ ಇದ್ದೀರಿ ಅಣ್ಣ ಇವಾಗ?
ತುಂಬ ಚೆನ್ನಾಗಿ ಬಿಡ್ತೈತೆ. ಈಗ ರಣ ನಾವೇನು ಕೊಟ್ರು ಸ್ಪಂದಿಸ್ತೈತೆ ಈಗ.
ಚೆನ್ನಾಗಿ ತಿಂತೈತೆ, ಚೆನ್ನಾಗೈತೆ.
ಹಾಂ, ಮನೆಗೆ ಆಗ ಬಂದಿರೋದಲ್ಲ, ಇವತ್ತು ಕೂಡ ನಮ್ಮ ಅಮ್ಮನೇ ಅದಕ್ಕೆ ಮೇವು ತಿಂಡಿ ಎಲ್ಲ ನಮ್ಮ ಅಮ್ಮನೇ ನೋಡ್ಕೊಳ್ಳೋದು, ನಮ್ಮ ಅಮ್ಮನೇ ಕಟ್ತಾರೆ.
ಮನೆಗೆ ಆಗಿ ಬಂದೈತೆ ಅಣ್ಣ, ನಿಮ್ಗೆಲ್ಲ ಚೆನ್ನಾಗಿ ಅಡ್ಜಸ್ಟ್ ಆಗೈತಾ ಅಣ್ಣ? ಅಂದ್ರೆ ಇದೇ ಅಲ್ವಾ ಫಸ್ಟ್ ಬಿತ್ತನೆ ಊರಿ ಅಂತ ಕಟ್ಟಿರೋದು ನೀವು ಅಣ್ಣ?
ಹಾಂ, ಇದೇ ಫಸ್ಟ್.
ಇದೇ ಫಸ್ಟ್ನೇ ಬಿತ್ತನೆ ಊರಿ ಅಣ್ಣ.
ಹಾಂ,
ಓಕೆ ಅಣ್ಣ. ಅಂದ್ರೆ ಅಣ್ಣ ಈಗ ಹಸಿನ ಭಾಗದಲ್ಲಿ ಇವಾಗ ಜೋರಾಗಿ ಐತಣ್ಣ?
ಹಸಿನ ಜಾಗದಲ್ಲಿ ನಾವು ಹೇಳ್ಬಾರ್ದು, ಅದು ಇವತ್ತು ಹಸು ಬಂದಿರೋ ತೋರಿಸ್ತಾ ಇದೆ ನಿಮ್ಗೆ ವಿಡಿಯೋದಲ್ಲೇನೆ.
ಅಣ್ಣ
ಹಸಿನ ಜಾಗ ಯಾವ ಥರ ತಗೊಳುತ್ತೆ, ನಮ್ಮನ್ನೇ ಹತ್ರಕ್ಕೆ ಮಡಗಲ್ಲ.
ಜೋರಾಗಿ ಐತಣ್ಣ, ಹಾಂ ಚೆನ್ನಾಗೈತಣ್ಣ,
ಹಾಂ, ಈಗ ಹೊಸೊಬ್ರು ಬಂದು ಹಸಿನ ಜಾಗದಲ್ಲಿ ಹಗ್ಗ ಹಿಡಿದ್ರೆ ಅವ್ರನ್ನೇ ಬಿಡಲ್ಲ, ಆ ಮಟ್ಟಕ್ಕಾಗಿದೆ.
ಮುಗೀತು. ಓಕೆ ಅಣ್ಣ. ಅಂದ್ರೆ ಇವಾಗ ಹಸಗಳು ಬರ್ತಾವಣ್ಣ ನಿಮಗೆ ಬರ್ತಾ ಇದೆ.
ಹಾಂ, ಬರ್ತೈತೆ, ಪರವಾಗಿಲ್ಲ.
ಅಂದ್ರೆ ಕರು ಬಿದ್ಮೇಲೆ ಬರ್ತಾ ಐತಣ್ಣ.
ಹಾಂ, ಕರು ಬಿದ್ಮೇಲೆ ಜನಗಳು ಈಗ ನೋಡಿ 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 ಬರ್ತಾ ಇದ್ದಾರೆ.
ಹೌದಣ್ಣ. ಒಂದು ಅದ್ರದ್ದು ಇದು ಬಂದ್ಮೇಲೆ ಔಟ್ಪುಟ್ ಬಂದ್ಮೇಲೆ ಹೆಂಗೆ ಅಂತ ಮಾರ್ಕೆಟಿಂಗ್ ಆ ಥರ
ಔಟ್ಪುಟ್ ಬಂದ್ಮೇಲೆ ತುಂಬ ಜನ ಆಡ್ಕೊಂಡಿದ್ರು.
ಅಣ್ಣ.
ಇವತ್ತು ಅವ್ರಿಗೆ ಗೊತ್ತಾಗ್ತೈತೆ, ಬಸಪ್ಪನ ಆಳ್ಗಳ್ದವ್ರು ಯಾರು ಇವತ್ತು ಮುಂದೆ ಬಂದಿಲ್ಲ.
ಓಕೆ ಅಣ್ಣ. ಅಣ್ಣ
ಬಸಪ್ಪನಿಂದ ಮುಂದೆ ಬರಬೇಕು ಅಂದರೆ ಅದು ಶ್ರಮನೇ.
ಹೌದು.
ಅಣ್ಣ, ಏನಕ್ಕೆ ಬಿತ್ತನೆವರೆಗೆ ಹಸುಗಳು ಕಮ್ಮಿ ಆಗಿದ್ದು ಅಣ್ಣ? ಏನಕ್ಕಾಗಿ ಬರ್ತಾ ಇರಲಿಲ್ಲ, ಏನು ಕಾರಣ ಅಣ್ಣ?
ಫಸ್ಟ್ ಆಫ್ ಆಲ್ ಹೊಸ್ದಾಗಿ ಕಟ್ಟಿದ್ ನಾವು, ಹಳುಬ್ರು ಎಲ್ಲ ಕಟ್ತಾಯಿದ್ರು, ಅಲ್ಲಿ ಹೋಗ್ತಾಯಿದ್ರು.
ಅಣ್ಣ
ಎರಡನೇದು ಬಂದು ಬಸಪ್ಪನೇ ಅಳ್ಗಳ್ಬಿಟ್ಟಿದ್ರು.
ಅಣ್ಣ
ಏಕೆ ಅಂದರೆ ಯಾರೋ ಒಬ್ರು ಬಂದು ಕಾಲು ಕುತ್ಕೋತೈತೆ ಅಂದ್ಬಿಟ್ಟು ಇಂಜೆಕ್ಷನ್ ಹಾಕಿದ್ರು ಎರಡು ಗಿಣ್ ಮಧ್ಯ.
ಅಣ್ಣ
ಆ ಇಂಜೆಕ್ಷನ್ ಹಾಕಿದ್ಮೇಲೆ ಗುಬ್ಬಿ ಆಯಿತು.
ಅಣ್ಣ.
ಹಂಗಾಗಿ ಜನ ನೋಡೋರೆಲ್ಲ ಕಾಲ್ಕು ಗುಬ್ಬಿ ಆಗಿದೆ, ಬಿಡ್ಸೋದು ಬೇಡ ಬಿಡ್ಸೋದು ಬೇಡ ಅಂತ ಹೋಗ್ತಾಯಿದ್ರು. ಇವತ್ತು ಆ ಬಸಪ್ಪನೇ ಕಾಪಾಡ್ಕೊಂಡ್ ಬರ್ತಾವನೆ.
ಅದೇ ಅಣ್ಣ, ಇದು ಹುಟ್ಟಿದಾಗ ಕಾಲೆಲ್ಲ ಚೆನ್ನಾಗೇ ಇತ್ತ ಅಣ್ಣ? ಅದು
ಅವತ್ತು ಎರಡು ಕಾಲು ಹಿಂಗೆ ನಿಂತು ಬೂಟ ನಿಂತಂಗೆ ನಿಂತಿದ್ದು.
ಚೆನ್ನಾಗಿತ್ತು.
ಹಾಂ, ಅದು ಬೇಕಾದ್ರೆ ಫೋಟೋಸು ಕೊಡ್ತೀನಿ, ಅಪ್ಲೋಡ್ ಮಾಡಿ ಗೊತ್ತಾಗುತ್ತೆ.
ಓಕೆ ಓಕೆ
ಆ ಥರ ಇದ್ದಿತ್ತು. ಈ ಮಂಡಿ ಪಂಡಿ ಎಲ್ಲ ಹುಟ್ಟಿದಿತ್ತು.
ಅಣ್ಣ.
ಆ ಮಟ್ಟಕ್ಕೆ ಆಗಬೇಕು ಅಂದರೆ ಹಾಂ ಸೈಡ್ ಎಫೆಕ್ಟಿಂದ ಆಗಿರೋದು.
ಅಂದರೆ ಅಣ್ಣ, ಇಂಜೆಕ್ಷನು ಕರೆಕ್ಟಾಗಿ ಕೊಡದೆ ಸೈಡ್ ಎಫೆಕ್ಟಿಂದ ಹಂಗಾಗಿರೋದು. ಅಂದರೆ ಕರುಗಳೆಲ್ಲ ಚೆನ್ನಾಗಿ ಬಿದ್ದಾವೆ ಅಣ್ಣ.
ಕರು ಎಲ್ಲ ಇವತ್ತು ತೋರಿಸ್ತೀನಿ.
ಈಗ ಹೋಗಿ
ನೆಕ್ಸ್ಟು ನಾನು ಅಲ್ಲಿ ಹಸು ಕರುನ ತೋರಿಸ್ತೀನಿ ನಿಮಗೆ, ಕರು ಯಾವ ಥರ ಬಿದ್ದಿದೆ, ಅದ್ರ ಕಾಲೆಲ್ಲ ಹೆಂಗಿದೆ ಅಂತ ನೋಡಿ ನೀವೇನೆ.
ಕರ ನೋಡಕ್ಕೆ ಹೋಗ್ತೀವಿ. ಹಾಂ, ಚೆನ್ನಾಗಿ ಹುಟ್ಟವೆ ಅಣ್ಣ. ಓಕೆ ಅಣ್ಣ. ಅಂದರೆ ಇವಾಗ ಅದು ಹುಟ್ಟಾದ ಇಫೆಕ್ಟ್ ಇಲ್ಲ, ಇಂಜೆಕ್ಷನಿಂದ ಹಂಗಾಗಿರೋದಕ್ಕೆ.
ಇಂಜೆಕ್ಷನ್ ಇಂದ ಹಂಗಾಗಿದ್ದು ಆ್ಯಕ್ಚುಲಿ.
ಓಕೆ. ಓರಿ ಅಣ್ಣ, ನೀವು ಮಾಗಡಿ ಜಾತ್ರೆ ಹಿಡ್ಕೊಂಡಿದ್ರು ಅಣ್ಣ, ಇದೇ ಓರಿ ಹಿಡ್ಕೋಬೇಕು ಅಂತ ಅಣ್ಣ ಏನು ಉದ್ದೇಶ ಐತೆ ಅಣ್ಣ ನಿಮಗೆ?
ಹಾಂ, ಇದು ಆ್ಯಕ್ಚುಲಿ ಇವ್ರಪ್ಪ ರಾಮನಗರದಲ್ಲೇ ಇದ್ದಿದ್ದು.
ಅಣ್ಣ
ಆ್ಯಕ್ಚುಲಿ ಆ ಬ್ರ್ಯಾಂಡು ರಾಮನಗರದಲ್ಲಿ ಉಳಿಲಿ ಅನ್ನೋದಕ್ಕೋಸ್ಕರ ಒಂದು. ಎರಡನೇದು ಬಂದು ಸಂತೋಷ್ ಅಣ್ಣನಿಂದ ಹಿಡ್ಕೊಂಡೆ.
ಅಣ್ಣ
ಸಂತೋಷ್ ಅಣ್ಣವರು ನಾನೊಂದು ಕರು ಸಾಕಿದೆ, ಅದು ಬಸಪ್ಪನ ಕೊಡ್ಸಿದ್ರು. ಅದು ಕೊಡ್ಸಿದ್ಮೇಲೆ ನನ್ನ ಮನೇಲಿ ಒಂದು ಕರು ಐತೆ, ನೀನು ಅದು ಸಾಕು, ಇವತ್ತಲ್ಲ ನಾಳೆ ಅದು ಒಳ್ಳೆ ಬಸಪ್ಪ ನಿಮ್ಗೆ ಹೆಸರು ಕೊಟ್ಟೆ ಕೊಡ್ತದೆ ಅಂದ್ಬಿಟ್ಟು ಹೇಳಿದ್ರು.
ಹೆಸರಾಗಿ
ಅವತ್ತು ಹಿಡ್ಕೊಬಂದು ಸಾಕಿದ್ದು, ಇವತ್ತೂ ಸಾಕ್ತಾ ಇದ್ದೀನಿ.
ಅಣ್ಣ. ಹಾಂ,
ಅಷ್ಟೇ ಸ್ಪಂದಿಸ್ತಾ ಇದೆ. ಇವತ್ತು ನಮ್ಮ ಮನೇಲಿ ಮಗು ಇದು ಆ ಮಟ್ಟಕ್ಕೆ.
ಹೌದಾ ಅಣ್ಣ. ಅಂದರೆ ಮಾಗಡಿ ಜಾತ್ರೆ ಸಂತೋಷ ಅಣ್ಣ ಕೊಡ್ಸಿದ್ರಲ್ಲ ಅಣ್ಣ?
ಹಾಂ, ಸಂತೋಷ ಅಣ್ಣನ ಮನೇಲೇ ಇದ್ದಿತ್ತು ಆ್ಯಕ್ಚುಲಿ.
ಹಾಂ, ಜಾತ್ರೆಯಲ್ಲಿ ಹಿಡ್ಕೊಂಡಿದ್ದು.
ಹಾಂ, ಜಾತ್ರೆಯಲ್ಲಿ ಹೆಸರು ಕಟ್ಬಿಟ್ಟು ಇದು ಮಾಡಿದ್ರು.
ಹಾಂ, ಅವರ ಹೆಸರಲ್ಲಿ ಇಕ್ಕಿದ್ದಲ್ವ ಅಣ್ಣ?
ಅವರೇ ಹೆಸರು ಇಕ್ಕಿದ್ದು, ಅವ್ರ ಮನೆಯಿಂದಾನೇ ಕರು ತಂದಿದೆ ಆ್ಯಕ್ಚುಲಿ ಇದನ್ನ.
ಓಕೆ ಅಣ್ಣ. ಹಂಗ್ರೆ ಕಡ ಇವಾಗ ಕರುಗಳು ನೋಡಕ್ಕೆ ಹೋಗೋಣ ಅಣ್ಣ.
ಹಾಂ, ಈಗ 3 ಬಿದ್ದಿದೆ, ಒಂದು 50 ಕ್ರಾಸಿಂಗ್ ಆಗಿದೆ.
ಎಷ್ಟು ಕರು ಬಿದ್ದಿದೆ? 3 ಕರು. ಎಲ್ಲ ನಿಂತಾವ ಅಣ್ಣ?
ಹಾಂ, ಯಾವುದೂ ರಿಟರ್ನ್ ಬಂದಿಲ್ಲ.
ರಿಟರ್ನ್ ಬಂದಿಲ್ಲ.
ಒಳ್ಳೆ ಕರುಗಳು ಬೀಳ್ತಾ ಐತೆ.
ಹಾಂ,
ನೆಕ್ಸ್ಟು ಇನ್ನೊಂದು ಮಂತ್ 2 ಮಂತ್ಸ್ಗೆಲ್ಲ ತಿರ್ಗಾ ಒಂದಷ್ಟು ಕರುಗಳು ಜನ್ರೇಷನ್ ಆಗ್ತೈತೆ.
ಓಕೆ. ಇವಾಗ 3 ಕರುಗಳು ಬಿದ್ದಿವೆ ಅಣ್ಣ.
ಈಗ ಪ್ರೆಸೆಂಟ್ 3 ಕರುಗಳು ಐತೆ, ತೋರಿಸ್ತೀನಿ ಮುಂದೆ.
ಹಾಂ, ಬನ್ನಿ ಅಣ್ಣ, 3 ಕರುಗಳು ನೋಡೋಣ.
ಓಕೆ,
ಎಷ್ಟಾಯ್ತು? hallikar ರಾಕ್ ಸ್ಟಾರ್ ಏನು ಏಕಲವ್ಯ ಬ್ರ್ಯಾಂಡ್ ವರೆಗೆ ಹುಟ್ಟಿರೋ ಮೊದಲನೇ ಕರು ನೋಡೋಣ ಬನ್ನಿ. ನಮಸ್ಕಾರ.
ನಮಸ್ತೆ.
ಅದೇ ಅಣ್ಣ, ಇವಾಗ ಈ ಕರುಗಳ ನಿಮ್ಮೂರೇ ಬಿಟ್ಟಿರೋದು ಅಣ್ಣ?
ಹಾಂ, ಇದು ಫಸ್ಟ್ನೇ ಕರು ಆ್ಯಕ್ಚುಲಿ.
ಹಾಂ, ಫಸ್ಟ್ನೇ ಕರು ಇದು ಅಣ್ಣ.
ಹಾಂ, ಫಸ್ಟ್ನೇ ಕರು ಇದು 4 ತಿಂಗಳ ಕರು, ಫಸ್ಟ್ನೇ ಕರು.
ಎಷ್ಟು ತಿಂಗಳು ಕರು ಇದು? 4 ತಿಂಗಳು ಕರು, ಫಸ್ಟ್ನೇ ಕರು. ಇದ್ರೊಳಗೆ ರಮ್ಮನ ಅಣ್ಣ.
ಇದ್ರಮ್ಮ
ಅಂದ್ರೆ ಅಣ್ಣ ಎಷ್ಟನೇ ಸೂಲು ಹಸ ಅಣ್ಣ ಇದು?
ಇದು ಫಸ್ಟೇನೆ. ಎಲ್ಲ ನಾನು ಈ ಕೋರಿಗೆ ಬಿಟ್ಟಿರೋದೆಲ್ಲ ಆಲ್ಮೋಸ್ಟು ಕಡ್ಸ್ಕರ್ಗೊಳಗೇನೆ.
ಫಸ್ಟ್ನೇ ಸೂಲು, ಫಸ್ಟ್ನೇ ಸೂಲು ಹಸಗಳು. ಹಾಂ, ಅಂದ್ರೆ ಚೆನ್ನಾಗಿ ಒಂದೇ ಸತಿ ನಿಲ್ತಾ ಅಣ್ಣ, ಏನು 2 ಸತಿ 3 ಸತಿ ಬಿಡಿಸಿದ್ರ?
ಇಲ್ಲ ಇಲ್ಲ ಇಲ್ಲ, ಎಲ್ಲ ಬಿಟ್ಟಿರೋದೆಲ್ಲ ಫಸ್ಟ್ ಒಂದೇ ಸರಿ ಬಿಟ್ಟಿರೋದು.
ಒಂದೇ ಸತಿ ನಿಲ್ಬೇಕು ಅಣ್ಣ ಚೆನ್ನಾಗಿ. ಅಂದ್ರೆ ಈ ಕರು ಚೆನ್ನಾಗಿ ಬಿದ್ದೈತೆ ಅಣ್ಣ.
ಹಾಂ, ಇದು ಚೆನ್ನಾಗಿ ಬಿದ್ದಿದೆ.
ಕಾಲು ಕಂಬ ಎಲ್ಲ ಚೆನ್ನಾಗಿ ಬಂದವಣ.
ಕಂಬದಲ್ಲಾಗಲಿ ಕುರ್ತಿಲಾಗಲಿ ಎಲ್ಲ ಭಾಗದಲ್ಲೂ
ಕಾಣಿಸ್ತದ
ಕಾಣಿಸ್ತದೆ ಕಾಣಿಸ್ತದೆ.
ಎಲ್ಲ ಭಾಗದಲ್ಲೂ ಚೆನ್ನಾಗೈತೆ.
ಚೆನ್ನಾಗಿ ಬಂದೈತೆ ಅಣ್ಣ.
ಹಾಂ,
ನೋಡ್ಬೋದು ಕರು ಏಕ ಇದೆ, ರಾಕ್ ಸ್ಟಾರ್ ಬಿಟ್ಟಿರೋ ಮೊದಲನೇ ಕರು ಅಣ್ಣ. ಕಾಲೆಲ್ಲ ಚೆನ್ನಾಗಿ ಬಂದೈತೆ ಅಣ್ಣ ಮೈನು.
ನೋಡಿ ನೋಡಿ, ಈಗ ನಾವು ಹೇಳೋದ್ಕಿಂತ ನೀವು ನೋಡಬೇಕು, ವಿಡಿಯೋ ಮಾಡೇ ತೋರಿಸ್ಬಿಡಿ ಆ ಕಂಬ ಗಿಂಬ ಎಲ್ಲ.
ಹೌದು ನೋಡ್ಬೋದು, ಬಾಲೆಲ್ಲ ಸಣ್ಣ ಬಾಲ ಚೆನ್ನಾಗಿ ಊಟ ಐತೆ.
ಒಂಚೂರು ಮುಂದಕ್ಕೆ ಬರೋಣ. ಇದು ಕರ ಕಂಬಲ್ಲಿ ಹೊಡಿತದೆ.
ಹಾಲೆಲ್ಲ ಹೆಂಗ್ ಬಿಡ್ತಾ ಇರುತ್ತೆ ಅಣ್ಣ?
ಹಸುಗೆ ಬಿಟ್ಬಿಡ, ಕರುಗೆ ಬಿಟ್ಬಿಡ್ತಾವ್ರೆ ಹಾಲನ್ನ, ಹಸು ಹಾಲೆಲ್ಲ ಕರುಗೆ ಬಿಟ್ಬಿಡ್ತಾವ್ರೆ, ಕರಿತಾರೆ.
ಹಾಂ, 4 ತಿಂಗಳಿಗೆ ಈ ಮಾಡ್ತದೆ ಐತೆ ಅಣ್ಣ.
ಹಾಂ,
ನೋಡೋದು ಫಸ್ಟ್ನೇ ಸೂಲ್ ಹಸುದೆ ಯಾವ ಥರ ಅಂತ ಕರ ಬಿದ್ದಿದೆ ಅಂತ. ರಾಕ್ ಸ್ಟಾರ್ ಓರಿ ಹುಟ್ಟಿರೋ ಕರು ಇದು. ಅಂದ್ರೆ ಅಣ್ಣ ಇದು ಹೆಂಗ್ ಆಗ್ಬೋದು ಅಣ್ಣ ಈ ಕರು?
ಇದು ಎತ್ತು ಮಾಡ್ಬೋದು, ಎತ್ತಾಗುತ್ತೆ.
ಇದು ಎತ್ತಾಗುತ್ತೆ ಅಣ್ಣ. ಎಲ್ಲ ಬಂದಾಗ ಚೆನ್ನಾಗೈತೆ ಅಣ್ಣ ಇದು.
ಎಲ್ಲ ಭಾಗದಲ್ಲೂ ಚಂದ.
ರೇಟ್ ಕಿಕ್ಕೆಲ್ಲ ಅಣ್ಣ.
ಎರಡೇ ರೇಕು, ಈಗ ಅವ್ರ ಅಪ್ಪನಿಗೆ ಏನೈತೆ ಅದೇ ಥರ ರೇಕು.
ಹಾಂ ಹಾಂ,
ಭಾಗದಲ್ಲೆಲ್ಲ ಚೆನ್ನಾಗಿ ಒಂದೇ ಬಣ್ಣ, ಬಣ್ಣದಲ್ಲೂ ತುಂಬ ಚೆನ್ನಾಗೈತೆ ಜಾತಿ.
ಅಂದ್ರೆ ಅಣ್ಣ ಎತ್ತಾದ್ರೆ ಫುಲ್ಲು ಒಳಪ್ಪು ತಗೊಬಿಡ್ತೈತೆ ಅನ್ಸ್ತದ ಅಣ್ಣ.
ಹಾಂ
ಅದು ರಾಕ್ ಸ್ಟಾರ್ ಸ್ವಲ್ಪ ಕತ್ತತ್ರ ವೈಟ್ ಜಾಸ್ತಿ.
ಹಾಂ, ಪ್ಯಾಚಸ್ ಐತೆ ನಮ್ಮದ್ರಲ್ಲಿ ನೋಡಿ.
ಹಾಂ, ಇದು ಫುಲ್ಲು ವೈಟ್ ಆಗೋಯ್ತು ಅವಾಗ.
ಈ ಗುಟ್ಟಿರೋದ್ರಲ್ಲಿ ಕರುಗಳಿಗೆ ಯಾವಕ್ಕೂ ಪ್ಯಾಚಸ್ ಇಲ್ಲ. ಈಗ ಮೂರನೇ ಕರು ಊಟ ಐತಲ್ಲ, ಅದಕ್ಕೆ ಅವ್ರ ಅಪ್ಪ ಏನೈತೆ ಹಂಗೆ ತೊಗೊಂಡೈತೆ ಅದು.
ಹಾಂ, ಮೂರನೇ ಕರು ಅಣ್ಣ ಸೇಮ್ ತಗೊಂಡೈತೆ ಪ್ಯಾಚ್ ಎಲ್ಲ.
ಹಾಂ, ಸೇಮ್ ತೊಗೊಂಡೈತೆ.
ನೋಡ್ಬೋದು, ಇದು ರಾಕ್ ಸ್ಟಾರ್ ಹುಟ್ಟಿರೋ ಮೊದಲನೇ ಕರು. ಅಂದ್ರೆ ಅಣ್ಣ ಇವಾಗ ಏನ್ ಹೇಳಕ್ ಇಷ್ಟಪಡ್ತೀರ ಅಣ್ಣ? ಒಳ್ಳೆ ಕರು ಬಿದ್ದಿದೆ ಅಣ್ಣ. ಹಸುಗಳು ಮಡಗಿರೋರು ಬರಕ್ಕೆ ಏನೋ ಹೇಳ್ತೀರಣ್ಣ?
ನಾವು ನಮ್ಮ ಹತ್ರನೇ ಬಿಡಿಸಿ ಅಂತ ನಾನು ಹೇಳಲ್ಲ, ನಿಮ್ಗೆ ಒಳ್ಳೆ ಕರುಗಳು ಬಿದ್ದಾಗ ನಮಗೂ ಒಂದು ಖುಷಿ.
ಅಣ್ಣ
ಯಾವುದೇ ಊರಿಲ್ ಬಿಡಿಸಿ, ನಮಗೆ ಅದಲ್ಲ, ಒಟ್ಟಿನಲ್ಲಿ ಓರಿಲ್ ಬಿಡಿಸಿ, ನಿಮ್ಗೆಲ್ಲ ಹತ್ರ ಆಗುತ್ತೆ ಅಲ್ಲಿ ಓರಿಲ್ ಬಿಡಿಸಿ, ನಿಮ್ಗೆ ಒಳ್ಳೆ ಕರುಗಳು ಬೀಳ್ತವೆ.
ಅಣ್ಣ ಹಾಂ,
ನಿಮ್ಗೆ ಹಂಗೂ ಇಲ್ಲೇ ಬಿಡಿಸ್ಬೇಕು ಅನ್ನೋದು ಒಂದು ಇಚ್ಛೆ ಇದ್ದರೆ ರಾಮನಗರ ಬನ್ನಿ, ಆಚೆಕಳ್ಳಿ ಹೈವೇಲೇನೆ.
ರಾಮನಗರ ಅಚ್ಚಕ್ರಳ್ಳಿ ಐದು ಅಣ್ಣ.
ಸೋಮು ಮನೆ ಯಾವುದು ಅಂತ ಹೇಳಿದ್ರು ಹೇಳ್ತಾರೆ, ಇಲ್ಲ ಅಂದರೆ ಏಕಲವ್ಯನ ಮಗ ತೊಗೊಬಂದಿರೋ ಮನೆ ಯಾವುದು ಅಂದರೂ ಹೇಳ್ತಾರೆ.
ಹಾಂ ಓಕೆ ಅಣ್ಣ. ನೋಡ್ಬೋದು hallikar ರಾಕ್ ಸ್ಟಾರ್ ಹುಟ್ಟಿರೋ ಇದು ಅಣ್ಣ ಓರ್ಗರು ಅಣ್ಣ.
ಓರ್ಗಲ್ಲು
ಇದು ಓರ್ಗರು, ಒಟ್ಟು 3 ಓರ್ಗರು ಬಿದ್ದಿದೆ, ಒಟ್ಟು 4.
ಒಟ್ಟು 4, ಒಂದು ಎರಡನೇ ಕರು ಕಂದಾಕ್ತು ಇವ್ರ ಮನೇಲೇನೆ.
ಹಾಂ ಹಾಂ, ಅಂದರೆ ಅದು ಏನಾಗ ಆ ಥರ ಆಗಿದ್ದು ಅಂತ?
ಅದು ಹಸುನು ತೋರಿಸ್ತೀನಿ. ಅದು ಇಲ್ಲಿ ತಿಂಡಿಲಿ ಎಫೆಕ್ಟ್ ಆಗಿ ಕಂದಾಕ್ತು ಅದು 6.
ಹಾಂ, ಅದು ಫಸ್ಟ್ನೇ ಸೋಲ ಸ್ವಾಮಿ ಅಣ್ಣ.
ಅದು ಫಸ್ಟ್ನೇ ಸೋಲ್ದೇನೆ. ಎರಡನೇ ಕರು ಅದು ಆ್ಯಕ್ಚುಲಿ.
ಹಾಂ ಓಕೆ.
ಇದು ಫಸ್ಟು, ಅದು ಎರಡು. ಅದು ಎರಡನೇ ಕರು ಅವ್ರ ಅಪ್ಪ ಏನಿತ್ತು ಆ ಮಟ್ಟಕ್ಕೆ ಬಿದ್ದೈತೆ ಕರು.
ಹಾಂ ಓಕೆ ನೋಡ್ಬೋದು, ಇದೆಲ್ಲ ಬಂದು ಚೆನ್ನಾಗೈತೆ. ಇದೆಲ್ಲ ಎತ್ತಗಾಗುತ್ತೆ.
ಹಾಂ, ಎತ್ತಾಗುತ್ತೆ.
ಅಂದರೆ ಒಳ್ಳೆ ಎರಡು ಫೂಟ್ ಆಗೋದು ಸಿಕ್ಕಿದ್ರೆ ಒಳ್ಳೆ ಆಗುತ್ತೆ. ಬಿಚ್ಬಿಡೋಣ ಗುರು ಇದನ್ನ, ಬಿಡ್ಸಿ ತಿರ್ಗಿ ಇಲ್ಲಿಗೆ ಹೋಗ್ಬಿಡ್ತದೆ ಅನ್ಸಿದ.
ಇಲ್ಲ, ಆಚೆ.
ನೋಡ್ಬೋದು ನಡಿಗೆ ಎಲ್ಲ ಚೆನ್ನಾಗೇ ಇದೆ. ನಡಿಗೆ ಎಲ್ಲ ಚೆನ್ನಾಗೈತೆ ಸುಮಣ.
ಹಾಂ, ತುಂಬ ಚೆನ್ನಾಗೈತೆ.
ನೋಡಿ ಈ ಮಟ್ಟಿಗೆ ಆಡ್ತಾ ಇದೀವಿ. ಅಂದರೆ ಬೆಳಗ್ಗೆ ಕುಡ್ಸಿರೋದಕ್ಕೆ ಕುಡ್ಸ್ಕೊತಾ ಇಲ್ಲ, ಹೊಡಿತಾ ಇರೋದು ಅಷ್ಟೇ.
ಏಯ್
ಓಕೆ ಅಣ್ಣ, ಬನ್ನಿ ಅಣ್ಣ. ಇನ್ನೂ ಎರಡು ಕರು ಇದೆ ಅಂತ ಹೇಳಿದ್ರ, ನೆಕ್ಸ್ಟ್ ಕರು ಇನ್ನು ಯಾವ ಊರ ಇದೆ ಅಣ್ಣ? ಎರಡನೇ ಕರು?
ಹಾಂ, ಮೂರನೇ ಕರು, ಎರಡನೇ ಕರು ಅವ್ರ ಮನೆಯಲ್ಲೇ ಇದ್ದಿದ್ದು.
ಹಾಂ
ಆ್ಯಕ್ಚುಲಿ ಅದು ಕಂದಾಕ್ತು.
ಹಾಂ, ಮೂರನೇದು ಅಣ್ಣ?
ಮೂರನೇದು ಬಂದು ಚನ್ನಪಟ್ಟಣ ಹತ್ರ ಇದೆ.
ಚಂದ.
ಇವೆಲ್ಲ ತೋರಿಸ್ಲೇಬೇಕು, ತೋರಿಸಿಲ್ಲ ಅಂದರೆ ಜನಕ್ಕೆ ಗೊತ್ತಾಗಲ್ಲ.
ಹೌದು ಅಣ್ಣ, ಅದ್ರ ಪ್ರಾಡಕ್ಟ್ ಈಚೆ ಬಂದ್ಮೇಲೆ ಅಣ್ಣ ನಾವು ಅದ್ರ ಬಗ್ಗೆ ಹೇಳಕ್ ಸಾಧ್ಯ.
ಹಾಂ, ಹೇಳಕ್ಕ.
ಸುಮ್ಮನೆ ಬಾಯಿ ಮಾತಿಗೆ ಚೆನ್ನಾಗಿ ಬೀಳ್ತೆ ಅಂತ ಹೇಳಕ್ಕಾಗಲ್ಲ, ಬಿದ್ಮೇಲೆನೇ ಹೇಳ್ಬೇಕು, ತೋರಿಸ್ಬಿಟ್ಟೆ ಮಾತಾಡಬೇಕು.
ಹಾಂ, ಇದು ಅಂಥದ ಇಂಥದ ಅಂತಾರೆ. ಇವತ್ತು ಅಂಥದ್ದು ಹೆಸ್ರು ಇಡೀ ಕರ್ನಾಟಕದಲ್ಲೇ ಹೆಸರು ಮಾಡೈತೆ. ಸಾವಿರ ಜನ ಸಾವಿರ ಮಾತಾಡ್ತಾರೆ, ಅದಕ್ಕೆ ತಲೆ ಕೆಡ್ಸ್ಕೋಬಾರ್ದು. ನಮ್ಮ ದಾರಿ ಏನೈತೆ ನಡ್ಕೊಂಡು ಹೋಗ್ಬೇಕಷ್ಟೆ.
ಓಕೆ ಅಣ್ಣ, ಬನ್ನಿ. ನೋಡ್ಬೋದು ಕರು. ಇದು ನಿಮ್ಮೂರಿಗೆ ಹುಟ್ಟಿರೋ ಕರು ಅಣ್ಣ?
ಹಾಂ, ನಮ್ಮೂರಿಗೆ ಎರಡನೇ ಕರು ಇದು.
ಅಣ್ಣ
ಚೆನ್ನಾಗಿ ಹುಟ್ಟೈತೆ, ಚೆನ್ನಾಗೂ ಸಾಕವ್ರೆ, ಚೆನ್ನಾಗೂ.
ಚೆನ್ನಾಗೂ ಸಾಕೋರಿ ಅಣ್ಣ. ಹಾಲೆಲ್ಲ ಕೊಡ್ತಾದಂತಣ್ಣ ಅದ್ರ ಹಸು?
ಹಾಂ, ಹಾಲು ಕೊಡ್ತಾವ್ರೆ, ಹಾಲು ಕರಿತಾನೆ ಇಲ್ಲ. ಇದು ಒಂದು ಆ್ಯಕ್ಚುಲಿ ಫ್ಯಾಮಿಲಿಲಿ ಒಂದು ಹುಡುಗ ಸಾಕ್ತಾ ಇರೋದು ಯೂತ್.
ಕರಿತಾ ಇಲ್ಲ ಅಣ್ಣ. ಅಣ್ಣ
ಈಗ ಫಸ್ಟ್ PU ಹುಡುಗ ಅವನು. ಅವನು ಹುಡಿಕೊಂಡೆಲ್ಲ ಬಂದ್ಬಿಡವನೆ. ಯಾರು ಹೇಳಿದ್ರಂತೆ ಆ ಊರಿಗೆ ಅಂತ ಕರ ಬೀಳ್ತದ, ನಾನು ನೋಡ್ತೀನಿ ಅಂತ.
ಅಣ್ಣ
ಇವತ್ತು ಬಿದ್ದೈತೆ, ಅದು ಎಲ್ಲಾರ್ಗೂ ಹೇಳ್ತಾವನ ಅವನು.
ಒಳ್ಳೆ ಕರ ಬಿದ್ದೈತೆ ಅಣ್ಣ, ಕಾಲೆಲ್ಲ ಚೆನ್ನಾಗಿ ಬಿದ್ದೈತೆ
ಒಳ್ಳೆ ಕರ ಬಿದ್ದೈತೆ. ಅವನು ಅದನ್ನೇ ಹೇಳ್ದ, ಹೋದ್ ಸರಿ ಕೊಡ್ಸಿದ್ನಂತೆ, ಚೆನ್ನಾಗಿರ್ಲಿಲ್ಲ ಅಣ್ಣ, ಅದು 30,000 ರೂಪಾಯಿ ಕರ ಮಾರಕ್ಕಾಗಲಿಲ್ಲ ನಾನು.
ಅಣ್ಣ.
ಇವತ್ತು ಮನೆ ಹತ್ರ ಬಂದು ಕರ್ಗಳು ಕೇಳ್ತಾವ್ರೆ, ನಾನು ಕೊಡ್ತಿಲ್ಲ, ಪ್ರೀತಿಯಿಂದ ಸಾಕ್ತೀನಿ ಅಂತ ಹೇಳವನೆ.
ಹ್ಞೂ ಓಕೆ ಅಣ್ಣ. ಇದು ಎಷ್ಟು ತಿಂಗಳು ಕರು ಅಣ್ಣ ಈಗ?
ಕರೆಕ್ಟಾಗಿ 3 ತಿಂಗಳು ಟೋಟಲ್ ಬಯೋಡೇಟಾನೇ ಐತೆ, ಕೊಡ್ತೀನಿ ನಾನು.
3 ತಿಂಗಳು ಕರ. ಹಾಂ ಓಕೆ ಅಣ್ಣ. ಇದು ಅಂದರೆ ಅಣ್ಣ, ಇದು ಬೀಜಕ್ಕಾಗೋಂಥದ ಇಲ್ಲ ಎತ್ತಿಗಾಗೋಂಥ ಹೊರಿ ಇದು ಕರನ ಇದು?
ಇವತ್ತು ಎತ್ತು ಮಾಡಿದ್ರೆ ಒಳ್ಳೇದು, ಇದಕ್ಕೊಂದು ಕೂಟ ಹಾಕಿದ್ರೆ ಒಳ್ಳೆ ಎತ್ತಾಗುತ್ತೆ.
ಅಣ್ಣ ಒಳ್ಳೆ ಎತ್ತಾಗುತ್ತೆ. ಓಕೆ, ಇದು ಬೀಜಕ್ಕಾಗ ಒಂದು ಎತ್ತು ಒಳ್ಳೆ ಹೋರಿ ಅಣ್ಣ, ಚೆನ್ನಾಗಾಗುತ್ತೆ, ಒಳ್ಳೆ ದೊಡ್ಡ ಎತ್ತಾಗೋ ಸೈಜ್.
ಹಾಂ, ದೊಡ್ಡ ಎತ್ತಾಗುತ್ತೆ.
ನೋಡ್ಬೋದು, ಇದು hallikar ರಾಕ್ ಸ್ಟಾರ್ಗೆ ಎರಡೇ ಕರು ಇದು. ಅಂದರೆ ಏನು ಏಕಲವ್ಯ ಐತೋ ಅದು ಬ್ರ್ಯಾಂಡ್ ಅಂತಲೇ ಹೇಳ್ಬೋದು ಇದನ್ನು. ಹೌದು, ಒಳ್ಳೆ ಕರು ಇದೆ. ಓಕೆ ಅಣ್ಣ, ಬನ್ನಿ, ಇನ್ನೂ ಒಂದು ಕರು ಇದೆ, ಮೂರನೇ ಕರು, ಅದು ನೋಡೋಣ ಹೋಗಿ.
ಹಾಂ
ನೋಡ್ಬೋದು, ಇದು ಮೂರನೇ ಕರು, ನಾಲ್ಕನೇ ಕರು ಆ್ಯಕ್ಚುಲಿ ಇದು. ಸೋಮಣ್ಣ, ಈ ಕರಿನ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನೋಡಿ, ಹುಟ್ಟಾಣಿಕೆ ಇವತ್ತಿಗೆ 3 ದಿನ, 4 ದಿನ, 4 ದಿನ ಇವತ್ತಿಗೆ ಕರೆಕ್ಟಾಗಿ.
ಎಷ್ಟು ದಿವಸ ಕರೋಣ ಇದು? ನಾವು
ಸೇಮ್ ಅವರಪ್ಪ ಏನೈತೆ ಅದೇ ರೇಕು, ಕೊತ್ತಿಗೆ ಭಾಗದಲ್ಲ ಹಂಗೆ ತೊಗೊಂಡೈತೆ.
ಹಾಂ ಅಣ್ಣ,
ನೋಡೋಣ ಬೆಳವಣಿಗೆ ಹೆಂಗೆ ಬರುತ್ತೆ. ಚೆನ್ನಾಗಿ ಹುಟ್ಟೈತೆ ಹುಟ್ಟಾಣಿಕೆಯಲ್ಲೂ.
4 ದಿನ ಕರುಣ.
4 ದಿನ ಕರು ಇದು.
ಅಂದ್ರೆ ಅಣ್ಣ, ಇದು ಉದ್ದ ಇನ್ನ ಬಿಡ್ಕತೈತೆ, ಎಳ್ಕತ್ತದ ಅಣ್ಣ?
ಅದು ಜಾತಿನೇ ಹಂಗೆ, ಅದು ಬೆಳೀತಾ ಬೆಳೀತಾನೆ ಈಜೋದು.
ಹಾಂ, ಅಂದ್ರೆ ಸ್ಟಾರ್ಟಿಂಗ್ ಸಣ್ಣದಾಗೆ ಇರ್ತೈತೆ.
ಬೆಳೀತಾ ಬೆಳೀತಾ ಈಜ್ತದೆ.
ಹಾಂ, ಅಂದ್ರೆ ಮಕ್ಕ ಗಿಕ್ಕ ಎಲ್ಲ ಸೇಮ್ ಹಂಗೆ ತಗೊಳ, ರೇಕು ಮಚ್ಚೆ ಎಲ್ಲ ಪ್ಯಾಚ್ಗಳು.
ಸೇಮ್ ಅದರಲ್ಲಿ ಮಚ್ಚೆ ಗಿಚ್ಚೆ ಏನೈತೆ ಎಲ್ಲ ಪ್ಯಾಚಸ್ ಇನ್ನು ಹಂಗೆ ತೊಗೊಂಡೈತೆ.
ಹ್ಞೂ ಅಂದ್ರೆ ಇನ್ನೂ ಏನು ಹೇಳೋಕ್ಕಾಗಲ್ಲ ಅಣ್ಣ, ಇನ್ನೂ ಬೆಳಿಬೇಕು ಇದು ಮೂರ್ಸದ ಥರ.
ಹೇಳೋಕ್ಕಲ್ಲ, ಬೆಳಿಬೇಕು. ಈಗ 3-4 ದಿನ ಕರ ಅಲ್ಲ, ಅದು ನಡೆಯೋದು ನೋಡಿ ಈಗಲೇ.
ನೋಡ್ಬೋದು, ಮೂರ್ಸದ ಕರು ಇದು.
ಮಂಡಿ ಪಂಡಿಲ್ ಮಾತ್ರ ಸೇಮ್ ಅವರಪ್ಪನ.
ಅಣ್ಣ ಹಾಲೆಲ್ಲ ಚೆನ್ನಾಗಿ ಕುಡಿತೈತಣ್ಣ?
ಹಾಂ ಅಣ್ಣ, ಚೆನ್ನಾಗಿ ಕುಡಿತಾನೆ.
ಅಂದರೆ ಇದ್ರ ಅಮ್ಮ ಜೋರಾಗೈತಾ ಇಲ್ಲ ಹೆಂಗೆ?
ಹಾಂ, ಇಲ್ಲ, ಒಂದು ಕರುಗೆ ಬಿಟ್ಟು 2 2.25 ಲೀಟ್ರ್ ಗಂಟ ಹಾಕ್ಬೇಕು.
ಚೆನ್ನಾಗೈತಾ? ಕೊಡ್ತೈತೆ. ಎಷ್ಟು ಸುಲ್ ಹಸು ಅದು?
ಅಣ್ಣ, ನಾನು ತಂದು ಹೋದ ಸಲ ತಂದು ಎರಡನೇ ಸಲ ಕರು ಅದು.
ಎರಡನೇ ಸುಲ್ ಕರು ನೋಡ್ಬೋದು. ಇದು ನಾಲ್ಕನೇ ಕರು. ಬಾಣ ಹೆಂಗೆ ಹಿಂಗೆ ಬಾಣ, ಅದು ಓಡೈತದೆ, ಏನು ಮಾಡೋಕ್ಕಲ್ಲ, ನಿಂತ್ಕೊಳ್ರಿ ಅಣ್ಣ. ಸೋಮಣ್ಣವ್ರು ಇನ್ನೇನು ಹೇಳಕ್ಕೆ ಇಷ್ಟಪಡ್ತೀರಾ? 4 ಕರುಗಳು ಬಿದ್ದವೆ ಇವಾಗ ಇವತ್ತಿಗೆ, ಎಲ್ಲ ಓರ್ಗರಗಳೇ ಬಿದ್ದವೆ, ಅದು ಬೇರೆ, ಅದು ವಿಶೇಷ
ಅದೊಂದು ವಿಶೇಷ ಅಂದರೆ ಅದೇನೆ, ಇವತ್ತು 4 ಕರು ಬಿದ್ದಿರೋದು, 4 ಕರುನು ಓರ್ಗರುನೇ ಬಿದ್ದಿರೋದು.
ಅಣ್ಣ.
ಆ್ಯಕ್ಚುಲಿ ಈಗ ಎಲ್ಲನೂ ಒಳ್ಳೆ ಮಟ್ಟದಲ್ಲೇ ಬಿದ್ದವೆ.
ಅಣ್ಣ
ಎಲ್ಲ ಒಂದು ಏನೇ ಮಾಡಿದ್ರು ಒಂದು ಎತ್ತಂತೂ ಪಕ್ಕ ಆಯ್ತವೆ. ಇವತ್ತೆಲ್ಲ ಎತ್ತಿನ ಜಾಗದಲ್ಲಿ ಒಳ್ಳೆ ರಣವಾಗಿ ತಗೋತಾ ಐತೆ, ಒಳ್ಳೆ ಹೆಸರು ಮಾಡೋ ಅಂಥ ಕರುಗಳೇ ಬಿದ್ದವೆ. ನೋಡೋಣ ಮುಂದಿನ ದಿನಗಳು ಎಂತೆಂಥ ಕರುಗಳು ಬೀಳ್ತವೆ, ನಾವು ಅದರದ್ದು ಒಂದು ಮಡಿಕೋಬೇಕು.
ಓಕೆ ಅಣ್ಣ, ಇವಾಗ ಹೊಸದಾಗಿ ರೈತರಿಗೂ ಈ ನಿಮ್ಮ ಭಾಗದಲ್ಲಿ ಹಸುಗಳು ಸಾಕೋರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀವಿ? ಒಳ್ಳೊಳ್ಳೆ ಕರ ಬಿದ್ದಾವೆ, 4 ಓರ್ಗರನೇ ಬಿದ್ದಿದೆ, ಅದ್ರ ಬಗ್ಗೆ ಇನ್ನೇನು ನಿಮ್ಮ ಅನಿಸಿಕೆ?
ನಾನು ಹೇಳೋದು, ಒಂದು ಹಸು ತಗೊಳ್ಳಿ, ಹಸುವಿಂದ ಒಂದು ಕರು ಸಾಕಿ, ಮನೆಗೆ ಹಾಲಾಗ್ತದೆ, ಮನೆ ಜನನೂ ಚೆನ್ನಾಗಿರ್ತಾರೆ, ಕರುಗಳು ಬೀಳ್ತದೆ, ನಿಮ್ಮ ಸಂಪಾದನೆ ಕರುನೇ ಕೊಡ್ತಾಯಿದೆ.
ಹೌದಾ
ಹಸು ನೀವು ಹಸು 1 ಲೀಟ್ರ್ ಹಾಲು ಬರೋದು ಅನ್ನೋದು ಥಿಂಕ್ ಮಾಡಬೇಡಿ. 1 ಲೀಟ್ರ್ ಬರ್ಬೋದು, 2 ಲೀಟ್ರ್ ಬರ್ಬೋದು. ನಿಮಗೆ ಅದರಲ್ಲಿ ಒಂದು 1/4 ಲೀಟ್ರ್ ಹಾಲು ತೊಗೊಂಡು ಮನೇಲಿ ಕಾಯಿಸ್ಕೊಂಡಾಗ ನಿಮಗೆ ಅಭಿವೃದ್ಧಿನೇ ಬೇರೆ ಥರ ಮನುಷ್ಯರಿಗೆ.
ಅಣ್ಣ?
ಒಂದು ನಾಟಿ ಹಸು ಇದ್ರೇ ಸ್ಪರ್ಶ ಬೇರೆ ಥರ ಇರುತ್ತೆ.
ಹೌದಣ್ಣ,
ಸೀಮೆ ಹಸುಗಿಂತ ಸೀಮೆ ಹಸು ಸಾಕಿ ನಿಮ್ಮ ಸಂಪಾದನೆಗೆ, ನಿಮ್ಮ ಆರೋಗ್ಯ ಭಾಗ್ಯ ಎಲ್ಲ ಚೆನ್ನಾಗಿ ನೋಡ್ಕೋಬೇಕು ಅಂದರೆ ಒಂದು ನಾಟಿ ಹಸು ಸಾಕಿ. ಅದರಿಂದ ಒಂದು ಕರುನು ಬರುತ್ತೆ. ಕರುಲು ನಿಮಗೆ ನಿಮ್ಮ ಮನೆ ಹತ್ರ 100 ಜನ ಬರ್ತಾರೆ ಹುಡುಕೊಂಡು, 100 ಜನ ಬರ್ತಾರೆ.
ಹೌದಾ. ಒಂದು ಕರ ಇದ್ರೆ ಎಷ್ಟು ಜನ ಬರ್ತಾರೆ?
ಒಂದು ಒಳ್ಳೆ ಕರು ಬೀಳ್ತು ಅಂದರೆ 100 ಜನ ನಿಮ್ಮ ಮನೆ ಬಾಗ್ಲಿಗೆ ಬರ್ತಾರೆ. ಆವಾಗ ನಿಮಗೂ ಒಂದು ಹೆಸರು, ಇಂಥವ್ರ ಮನೇಲಿ ಒಂದು ಒಳ್ಳೆ ಕರು ಐತೆ ಅನ್ನೋದು ಒಂದು ಹೆಸರು ಬರ್ತೈತೆ. ನಮ್ಮ hallikar ಅಭಿವೃದ್ಧಿ ತುಂಬ ಉನ್ನತ ಮಟ್ಟದಲ್ಲಿ ಬೆಳಿಬೇಕು.
ಹಾಂ,
ನಮ್ಗೆ ಆಸೆ ಇರೋದೇ ಅದು. ಯಾಕೆಂದರೆ ನಮ್ಮ ತಳಿನ ಬಿಟ್ಟು ಬೇರೆ ತಳಿ ತಂದು ಸಾಕ್ತವ್ರೆ ಜನ ಎಲ್ಲ. ಇವತ್ತೆಲ್ಲ ನಮ್ಮ ತಳಿ ಉಳಿಸಿದಾಗ ನಮ್ಮಿಂದ ನೋಡ್ಕೊಂಡು ಬೇರೆ ಹೊರದೇಶಕ್ಕೆ ನಮ್ಮ ತಳಿಗಳು ಹೋಗ್ತವೆ.
ಬೇರೆ ಕಡೆ ಕನ್ನಡದ ಹೆಸರು ಉಳಿತೈತೆ, hallikar ಹೆಸರು ಉಳಿತೈತೆ.
ಕರ್ನಾಟಕ, ಇಡೀ ನಮ್ಮ ಕರ್ನಾಟಕ ಜನ ಹೆಮ್ಮೆ ಪಡೋ ವಿಷಯ ಆಗುತ್ತೆ ಅವಾಗ.
ಹೌದಾ, ಹೆಮ್ಮೆ ಪಡೋ ವಿಷಯ. ಅವಾಗ ಒಳ್ಳೆ ಕರು ಬಿದ್ದರೆ ಚೆನ್ನಾಗೇ ಆಗುತ್ತೆ ಅಂತ ಹೇಳ್ತಾ ಇದ್ದೀರಾ.
ಒಳ್ಳೊಳ್ಳೆ ಕರುಗಳು ಬೀಳ್ತೈತೆ. ಹಿಂಗೆ ಎಲ್ಲಾರ್ದು ಆಗಲಿ. ಇಲ್ಲಿ ನಮ್ಮ ಹತ್ರ ಓರಿ ಬಿಡ್ಸೋಕ್ಕೆ ಬರೋಕ್ಕೆ ದೂರ ಆಗ್ತದೆ ಅಂದರೆ ನಿಮ್ಮ ಕಡೆ ಯಾವ ಓರಿ ಐತೆ ಆ ರೈತರಿಗೂ ಬೆಂಬಲ ಕೊಡಿ, ಆ ರೈತರನ್ನು ಬೆಳೆಸಿ, ಒಳ್ಳೊಳ್ಳೆ ಕರುಗಳು ಬೀಳ್ತವೆ. ಅವ್ರೂ ಕರುಗಳು ಬಿದ್ದಾಗ ಒಳ್ಳೊಳ್ಳೆ ಓರಿ ತರ್ತಾರೆ, ಒಳ್ಳೊಳ್ಳೆ ಕರುಗಳು ಬೀಳ್ತವೆ.
ಅಂದ್ರೆ ಇವಾಗ ನಮ್ಮ ಮೂಲ ಉದ್ದೇಶ ಬಂದು ಅದು ಕಾಲು ಹಂಗಾಗಿರೋದು ನೋಡಿ, ಇವು ಕರುಗಳು ಹಂಗೆ ಹುಡ್ತವೆ ಅಂತ ಹೇಳ್ತೇವೆ.
ಹಾಂ, ಹೇಳ್ತಾ ಇರೋದು.
ಅದಕ್ಕೋಸ್ಕರ ನಾವು ಇಲ್ಲಿ ಕರುಗಳನ್ನ ತೋರಿಸ್ತಾ ಇರೋದು ಮೇನ್ ಉದ್ದೇಶ ಬಂದು, ಇನ್ನೇನು ಇಲ್ಲ.
ಹಾಂ, ಅದೇ ಉದ್ದೇಶ, ಬೇರೆ ಏನಿಲ್ಲ.
ನಾವು ಇಲ್ಲಿ ತೋರ್ಪಡಿಕೆ ಏನಿಲ್ಲ, ಎಲ್ಲ ಊರಿಲ್ಲೂ ಕರು ಬೀಳ್ತದೆ ಅವಾಗ ಒಂದು ಕಾರಣಕ್ಕೋಸ್ಕರ ನೋಡ್ಬೋದು ಕಾಲಲ್ಲಿ.
ಹಾಂ, ಅದಕ್ಕೋಸ್ಕರನೇ ಇವತ್ತು ಎಲ್ಲ ಕಡೆ ಬಂದು ನಾನೇ ನಿಂತ್ಕೊಂಡು ಖುದ್ದಾಗಿ ವಿಡಿಯೋ ಮಾಡ್ತಾನೆ. ಯಾಕೆಂದ್ರೆ ಒಂದು ಬಸಪ್ಪನ ಯಾರೂ ಅಳ್ಗಳಿಬೇಡಿ, ಎಲ್ಲ ಬಸಪ್ಪನು ಒಂದೇ, ಎಲ್ಲರೂ ಕಷ್ಟ ಬಿದ್ದು ಸಾಕ್ತಾರೆ.
ಹೌದು ಹೌದಣ್ಣ,
ಹಾಗಾಗಿ ಎಲ್ಲರಿಗೂ ಒಂದು ಬಸಪ್ಪನ ಸಾಕೋರ್ಗೆ ಒಂದು ಗೌರವ, ಒಂದು ಸ್ಥಾನ ಕೊಡಿ.
ಇವಾಗ ಉತ್ತರ ಕೊಟ್ಟಂಗೆ ಆಯ್ತು.
ಉತ್ತರ ಕೊಟ್ಟಂಗೆ ಆಯ್ತು ಅಷ್ಟೆ.
ಓಕೆ, ನಾವು ಇದೇ ಥರ ವೀಡಿಯೋಗಳನ್ನ ಮಾಡ್ತಾ ಇರ್ತೀವಿ. ಇಷ್ಟು ದಿವಸ ವೀಡಿಯೋ ಮಾಡೋಕ್ಕಾಗಿರ್ಲಿಲ್ಲ. ಮುಂಚೆ ಹೇಗೆ ಸಪೋರ್ಟ್ ಮಾಡ್ತಾ ಇರೋ ಇದೇ ವಿಡಿಯೋಗೂ ಅದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
ನನ್ನ ಮೊಬೈಲ್ ನಂಬರ್ ಬಂದು 9611166005, ರಾಮನಗರ ಸೋಮು ಅಂತ ಹೇಳಿ.
ಏನೇ ಇದ್ರೂ ಮಾಹಿತಿಗೆ ಕಾಂಟ್ಯಾಕ್ಟ್ ಮಾಡಿ. ಓರಿ ಬಿಡಿಸ್ಬೇಕು ಅಂದ್ರೂ ಬನ್ನಿ ರಾಮನಗರ. ನಿಮ್ಗೆ ಬರೋಕ್ಕಾಗಲಿಲ್ಲ ಅಂದರೆ ನಿಮ್ಮ ಹಳ್ಳಿ ಕಡೆ ಯಾವುದು ಓರಿ ಕಟ್ಟಿದ್ದಾರೆ ಆ ಜಾಗದಲ್ಲೇ ಬಿಡಿಸಿ, ಒಳ್ಳೆ ಊರಿಗೆ ಒಳ್ಳೆ ಕರು ಬೀಳಿಸಿ, hallikar ಉಳಿಸಿ, hallikar ಬೆಳೆಸಿ. ಜೈ hallikar.
ಅಣ್ಣ thank you, ತುಂಬ ಖುಷಿ ಆಯಿತು ಕರುಗಳನ್ನೆಲ್ಲ ನೋಡಿ. ಅಣ್ಣ thank you, ಇದೇ ಥರ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ನಿಮ್ಮ ಕೆಲಸ.
Thank you. Okay, thank you.
Thank you.